ಸ್ವಲ್ಪ ಇರೋಣ, ನೀವು ಕಿರ್ಚಾದ್ರೆ ಕೇಳ್ಸೋದಿಲ್ಲ ಅಣ್ಣ. ನನಗೆ ನಾ ಮಾತಾಡೋದು ಕೇಳಿಸಲ್ಲ, ಇರೋಣ. ತಂದೆ ತಾಯಿ ಸಮಾಂತ ಎಲ್ಲ ಗುರುಹಿರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ಅನ್ನದಾತರಿಗೆ ಇಲ್ಲಿಂದನೇ ಅಡ್ಡು ಬೀಳ್ತೀನಪ್ಪ.
ಸಬ್ಸ್ಕ್ರೈಬರ್ಸ್ಗಳಿಗೆ,
Thank you ಪಾ.
ಆನೆ ನಡೆದಿದ್ದೆ ದಾರಿ ಬರ್ತಾ ಇದೀನಿ, ತಾಕ್ತಿದ್ರೆ ಕಟ್ಟಾಕಿ ಅಂತ ಸಿನಿಮಾ ಡೈಲಾಗ್ ಹೊಡೆದಿಯಲ್ಲ. ಗೋಲ್ಡನ್ ಜಿಮ್ ಅಲ್ಲಿ ಅಡಿಗೆ ಕೂತಿದ್ದಾಗ ಸೈಲೆಂಟ್ ಆಗಿ ಬಂದು ಜೀಪ್ ಹತ್ತಿ ಎತ್ತಾಕೊಂಡ್ ಬಂದ್ರಲ್ಲ ನಮ್ಮ ಕರ್ನಾಟಕ ಪೊಲೀಸ್.
ಟಿ ಆರ್ ಪಿಗೋಸ್ಕರ ಯಾವನ್ ತುಣೆ ಬೇಕಾದ್ರೂ ಉಣ್ತಾಳೆ ಇವಳು, ಮಿಂಡ್ರಿ ಹೊಡ್ದೋಳು.
Psych! That's the wrong number!
ಅಣ್ಣ, ಎಷ್ಟಣ್ಣ ಕೆಜಿ? ನೂರು ರೂಪಾಯಿ ಕೆಜಿ ಅಣ್ಣ. ಇಲ್ಲ, ಐವತ್ತು ರೂಪಾಯಿ ಎರಡು ಕೆಜಿ ಮಾಡ್ತವ್ರೆ.
ಇಲ್ಲ, ಶಾಟ ಹಾರಕ್ ಬಂದಿದ್ದೆ ಹೊಸಡಿಕೆ, ಅಲ್ಲೇ ಹೋಗಿ. ಇಲ್ಲ, ಶಾಟ ಹಾರಕ್ ಬಂದಿದ್ದೆ ಹೊಸಡಿಕೆ, ಅಲ್ಲೇ ಹೋಗಿ ಇಸ್ಕೊ.
ಆದಷ್ಟು ಬೇಗ ಬೇಲ್ ತಗೊಂಬ ಅಂತ ಹೇಳಿದ್ರಲ್ಲ, ಸಿಟಿ ಸಿವಿಲ್ ಕೋರ್ಟ್ ಮುಂದೆ ಸ್ಪೆಷಲ್ ಆಗಿ ಸ್ಪೆಷಲ್ ಖಾರ ಹಾಕ್ಸಿ ತಂದಿದ್ದೀನಿ.
ಏನು?
ಬೇಲು.
ಲೇ, ಕೋರ್ಟ್ ಇಂದ ಬೇಲ್ ತಗೊಂಬರೋ ಅಂದ್ರೆ ಫುಟ್ಪಾತ್ ಇಂದ ಬೇಲ್ ಪುರಿ ತಗೊಂಡ್ ಬಂದಿದ್ಯಲ್ಲೋ. ಥೂ, ಕಚಡ ಕಂತ್ರಿ ನಾಯಿ ನನ್ ಮಕ್ಳ. ನಿಮ್ಮಂತವ್ರನ್ನ ನನ್ ಶಿಷ್ಯ ಅಂತ ಅನ್ಕೊಂಡಲ್ಲೋ, ನನ್ನ ಚಪ್ಲಿಲಿ ನಾನೇ ಹೊಡ್ಕೊ. ಎಲ್ಲ ಚಪ್ಲಿ ಬಾಬಾ ಬಾಬಾ.
ದೊರೆ.
ಅಯ್ಯ,
ಸ್ಪೆಷಲ್ ಖಾರ ಜಾಸ್ತಿ ಆಗೋಯ್ತು.
ಎಳಿಯೋ, ಇನ್ನು ಜೋರಾಗಿ ಎಳಿ, ಅತ್ಲ ಕಿತ್ತಾಕ್ಬಿಡು ಹೇಳ್ತೀನಿ. ಕಿತ್ಕೊಂಡ್ ಕೈಗೆ ಬಂದ್ಬಿಡ್ಬೇಕು ಹಂಗ ಎಳಿತಾವನೆ. ಹಾ, ಯಾಕೆ ಕಿತ್ಕೊಂಡ್ ಎತ್ಕೊಂಡ್ ಹೋಗ್ಬಿಡು, ಗೋಲಿ ಹಿಡ್ಕೊಬಿಡು, ಇರೋದು ಎರಡು ಅದನ್ನ ಕಿತ್ಕೊಬಿಡು. ಆ, ಈ ಮಕ್ಳಿರೋ ಮನೆಗ್ ಮಾತ್ರ ಬಂದ್ ಸೇರ್ಕೊ ಬರ್ತ್ಕಂಡ್ರಿ, ಬೀದಿಲ್ ಮಲ್ಕೊಂಡ್ರು ಪರವಾಗಿಲ್ಲ, ನಮ್ಮನ್ನು ಚೈಲ್ಡ್ ವರ್ಲ್ಡ್ ಮಾಡ್ಕೊಬಿಡ್ತಾರೆ ಅದ್ರ ಜೊತೆ ಸೇರ್ಸ್ಕೊಂಡು.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ತೂತೊಡೆ,
ಇಲ್ಲ ಅಂದ್ರೆ ತಿಥಿ ವಡೆ. Once more, once more.
ಚಿಟಪಟ.
ಚಿಟಪಟ ಚಿಟಪಟ.
ಅವಳ ಹೃದಯ ಎಷ್ಟು ದೊಡ್ಡದು ಅಂತ ಗೊತ್ತಾ ನಿಂಗೆ?
बहुत तेज हो रहा है।
ಆದ್ರೆ ಇವಳ್ದು ದೊಡ್ಡದು. ನಿನ್ನ ಯಾವನ್ ಕೇಳಿದ್ದು? ನನ್ ದೊಡ್ಡದು ನಿನ್ ಚಿಕ್ಕದು, ಅವನ್ ದೊಡ್ಡದು ಇವನ್ ಚಿಕ್ಕದು, ನಂದೇನು ನಂದೇನ್ ಹೇಳು ಬೈಲಿ.
ನಿಮ್ಮಿಂದಾನೇ ದೇಶ ಹಾಳಾಗ್ತಿರೋದು. ಹೋಗ್ರೋ ಪೊರ್ಕಿ ನನ್ ಮಕ್ಕಳ್ರ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
हेलो,
खुर्रम कलम जी सहारनपुर से बोल रहे हैं आप?
हाँ जी।
मैं अमिताभ बच्चन बोल रहा हूँ, कौन बनेगा करोड़पति से।
अमिताभ बच्चन, हम शाहरुख खान बोल रहे हैं।
Music.
Okay, crazy star Ravi sir ಅವರ ಇಪ್ಪತ್ತೈದು ಸಾವಿರದ
ಬ್ಲೂ ಫಿಲ್ಮ್ ಹಾಕಿ, ಬ್ಲೂ ಫಿಲ್ಮ್ ಹಾಕಿ.
समझ रहे हो, समझ रहे हो आप?
इसी के साथ आज की मजदूरी यहीं खत्म करते हैं। अगर तुम्हें वीडियो पसंद आई तो लाइक मारो यार, मुझे नहीं पता, मुझे दो मिलियन लाइक्स चाहिए, कैसे ना कैसे करके मुझे चाहिए। इतना झिला मैं कभी नहीं होऊंगा अपनी पूरी जिंदगी में जितना इसमें झिलाऊं, मुझे चाहिए ही चाहिए, तो लाइक मारो। और अगर तुम लोग नए हो तो सब्सक्राइब करो, वो जो लाल वाला बटन है उस पर फूट फेंक के मारो या फिर मोमबत्ती, मुझे नहीं पता, बस क्लिक हो जाना चाहिए। अब मैं भी जा रहा हूं, मुझे पैसों के पीछे भागना।